Ayodhya ರಾಮನಿಗೆ ಸೂರ್ಯ ತಿಲಕ ಕೆಲವೇ ಕ್ಷಣಗಳಲ್ಲಿ ಆಗಲಿರುವಂಥದ್ದು. ರಾಮನಿಗೆ ಸೂರ್ಯ ತಿಲಕ ಬೀಳುತ್ತೆ. ಇಲ್ಲಿ ಅಯೋಧ್ಯೆಯಲ್ಲಿ ಮನೆ ಮಾಡಿರುವಂಥದ್ದು ಸಂಭ್ರಮ. ವಿಶೇಷವಾಗಿ ಟೆಕ್ನಾಲಜಿಯನ್ನ ಬಳಸಿ ರಾಮನವಮಿಯ ಸಂದರ್ಭದಲ್ಲಿ ಸೂರ್ಯ ತಿಲಕ ಇಡುವ ರೀತಿಯಲ್ಲಿ ಅಲ್ಲಿ ಟೆಕ್ನಾಲಜಿಯನ್ನ ಬಳಸಲಾಗಿತ್ತು. ಆ ಒಂದು ಅದ್ಭುತ ಕ್ಷಣಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ. ಅಯೋಧ್ಯೆಯಲ್ಲಿ ಮನೆ ಮಾಡಿದೆ ಸಂಭ್ರಮ. ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಕಟ್ಟಾಯ್ತು, ರಾಮ ಮಂದಿರ ಲೋಕಾರ್ಪಣೆ ಕೂಡ ಆಯ್ತು. ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂಥದ್ದು ಜನವರಿ 22ನೇ ತಾರೀಕು. ಹತ್ತತ್ರ ಈಗ 4 ತಿಂಗಳಾಗ್ತಾ ಬರ್ತಾ ಇದೆ. ಇವತ್ತು ರಾಮನವಮಿ ಬೇರೆ, ಇನ್ನ ಸಂಭ್ರಮ ಮುಗಿಲು ಮುಟ್ಟಿರುವಂಥದ್ದು. ಅಲ್ಲಿ ಬಾಲರಾಮನಿಗೆ ಸೂರ್ಯ ರಶ್ಮಿ ಸ್ಪರ್ಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಶ್ರೀರಾಮನವಮಿಯಂದೇ ಸೂರ್ಯ ವಿಸ್ಮಯ ಸಂಭವಿಸಲಿರುವಂಥದ್ದು. ಅಲ್ಲಿ ಸೂರ್ಯ ತಿಲಕ ವೀಕ್ಷಣೆಗೆ ಸೇರಿದ್ದಾರೆ ಲಕ್ಷಾಂತರ ಭಕ್ತರು. ಆಧ್ಯಾತ್ಮಕ್ಕೆ ವಿಜ್ಞಾನದ ಸ್ಪರ್ಶ ಸಿಕ್ಕಾಗ ಸಂಭವಿಸುವಂತ ಚಮತ್ಕಾರವೇ ಇದೀಗ ಅಯೋಧ್ಯೆಯಲ್ಲಿ ನಡೆಯಲಿದೆ. ರಾಮನವಮಿಯ ದಿನ ಸೂರ್ಯನ ಕಿರಣಗಳು ಬಾಲರಾಮನ ಹಣೆಯಲ್ಲಿ ತಿಲಕದ ರೀತಿ ಕಂಗೊಳಿಸಲಿರುವಂಥದ್ದು. ರಾಮ ಮಂದಿರದಲ್ಲಿ ಸೂಕ್ತ ಸ್ಥಳಗಳಲ್ಲಿ ಅಳವಡಿಸಿರುವಂತ ಮಸೂರಗಳು ಸೂರ್ಯನ ಕಿರಣವನ್ನ ರಾಮಲಲ್ಲಾ ಮೂರ್ತಿಯ ಹಣೆಯನ್ನ ಸ್ಪರ್ಶಿಸುವಂತೆ ಮಾಡಲಿದೆ. ಯಾವುದೇ ಬ್ಯಾಟರಿ ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಇಲ್ಲಿ ಬಳಕೆ ಮಾಡಲಾಗುವುದಿಲ್ಲ. ಸೂರ್ಯನ ಕಿರಣಗಳು ನೇರವಾಗಿ ಬಾಲರಾಮನ ಹಣೆಯನ್ನ ಸ್ಪರ್ಶಿಸುವಂತೆ ಮಾಡಲಿಕ್ಕೆ ಮಸೂರಗಳನ್ನ ಮಾತ್ರ ಬಳಕೆ ಮಾಡಲಾಗ್ತದೆ. ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ. ಒಂದು ಅದ್ಭುತ ಕ್ಷಣವನ್ನ ನೀವು ಕಣ್ತುಂಬಿಕೊಳ್ಳಬಹುದು. ರಾಮ ಬಾಲರಾಮನ ಹಣೆಗೆ ಸೂರ್ಯ ತಿಲಕ ಇಟ್ಟಾಯ್ತು. ಒಂದು ಅದ್ಭುತ ಕ್ಷಣ. ರಾಮ ಮಂದಿರ ಲೋಕಾರ್ಪಣೆ ಆಯ್ತು, ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯ್ತು. ಆ ಸಂದರ್ಭದಲ್ಲೇ ಅದ್ಭುತ ಟೆಕ್ನಾಲಜಿಯನ್ನ ಅಳವಡಿಸಲಾಗಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಆ ಮಂದಹಾಸ ಬೀರುವಂತ ಬಾಲರಾಮನ ಹಣೆಯಲ್ಲಿ ಸೂರ್ಯ ರಶ್ಮಿ ಯಾವ ರೀತಿಯ, ಬರೀ ಹಣೆಲ್ ಮಾತ್ರ ಆ ಸೂರ್ಯ ರಶ್ಮಿ ತಿಲಕ ಇಟ್ಟ ರೀತಿಯಲ್ಲಿ ಕಾಣಿಸ್ತಾ ಇರುವಂತದ್ದನ್ನ ನೀವು ಗಮನಿಸಬಹುದು, ಗೋಚರಿಸ್ತಾ ಇರುವಂತದ್ದನ್ನ. ಸೊ ಈ ಕಾರಣಕ್ಕೋಸ್ಕರನೇ ಪ್ರಾಣ ಪ್ರತಿಷ್ಠಾಪನೆಯ 4 ದಿನಗಳ ಮುಂಚೆನೆ ಅಲ್ಲಿ ಬಾಲರಾಮನನ್ನ ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ಆಗಿತ್ತು. ಈ ಅದ್ಭುತವಾದಂತ ದೃಶ್ಯಾವಳಿ ಇದೆಯಲ್ಲ, ಈ ಅದ್ಭುತ ದೃಶ್ಯ ಕಣ್ತುಂಬಿಕೊಳ್ಳೋಕೆ ಕೋಟಿ ಕೋಟಿ ಜನ ಕಾಯ್ತಾ ಇದ್ರು. ಕರೆಕ್ಟಾಗಿ ಹಣೆಗೆ ತಿಲಕ ಇಟ್ಟಂತೆ ಬಾಲರಾಮನ ಮೂರ್ತಿಗೆ ಆ ಕ್ಷಣದಲ್ಲಿ ಪೂಜೆಯನ್ನ ನೆರವೇರಿಸಲಾಗ್ತದೆ. ಇವತ್ತು ರಾಮನವಮಿ, ಎಲ್ಲೆಲ್ಲೂ ರಾಮನ ಜಪ ಇದೆ, ಇಡೀ ದೇಶದಾದ್ಯಂತ ರಾಮನ ಜಪ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಈ ವಿಸ್ಮಯ ಅದ್ಭುತ ಕ್ಷಣ ಎಲ್ಲರನ್ನೂ ಕೂಡ ಮಂತ್ರಮುಗ್ಧರನ್ನಾಗಿಸ್ತಾ ಇದೆ.
ನಾವು ನೋಡ್ತಾ ಇದ್ವಲ್ಲ, ಇಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಅಲ್ಲೂ ಕೂಡ ಅಷ್ಟೇ ಸೂರ್ಯ ರಶ್ಮಿ ಪಾಸ್ ಆಗ್ತಾ ಇತ್ತು. ಇಲ್ಲಿ ಬಾಲರಾಮನ ಹಣೆಗೆ ತಿಲಕ ಇಟ್ಟ ರೀತಿಯಲ್ಲಿ ಸೂರ್ಯ ರಶ್ಮಿ ಕಾಣಿಸ್ತಾ ಇರುವಂಥದ್ದು. ಆ ಗರ್ಭಗುಡಿಯಲ್ಲಿ ಇರುವಂತ ಬಾಲರಾಮನ ಮೂರ್ತಿಯ ಹಣೆಯಲ್ಲಿ ಸೂರ್ಯ ರಶ್ಮಿ ಪಾಸಾಗಿದ್ದಾಯ್ತು. ಆ ಒಂದು ಟೆಕ್ನಾಲಜಿಯನ್ನ ನುರಿತ ತಜ್ಞರಿಂದ ಆ ರೀತಿಯಾಗಿ ಈ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡುವಂತ ನಿಟ್ಟಿನಲ್ಲಿ ರಾಮ ಜನ್ಮಭೂಮಿ ಟ್ರಸ್ಟ್ನವರು ಸಾಕಷ್ಟು ದಿನಗಳ ಹಿಂದೆನೆ, ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಆಗ್ಲಿಕ್ಕೂ ಮುಂಚೆನೆ ಈ ರೀತಿಯಾದಂಥ ಒಂದು ವಿಸ್ಮಯ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ನಡೆಸಿ ನಂತರ ಅದನ್ನ ಕಾರ್ಯರೂಪಕ್ಕೆ ತರಲಾಗಿರುವಂಥದ್ರ ಆ ವಿಸ್ಮಯ ಆಗಿರುವಂಥದ್ರ ಬಗ್ಗೆ ನೋಡ್ತಾ ಇದ್ದೀರಾ ನೀವು. ಎಂಥ ಅದ್ಭುತ ಕ್ಷಣ ಇದು. ಈಗ ಆಲ್ರೆಡಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಪ್ರತಿನಿತ್ಯ ಹೋಗ್ತಾರೆ ಬಾಲರಾಮನನ್ನ ಕಣ್ತುಂಬಿಕೊಳ್ಳಿಕ್ಕೆ. ಜನವರಿ 22ನೇ ತಾರೀಕು 2024 ಜನವರಿ 22ರಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಅವತ್ತಿಂದಲೂ ಕೂಡ ನಿರಂತರವಾಗಿ ರಾಮನ ದರ್ಶನವನ್ನ ಮಾಡ್ಲಾಗ್ತಾ ಇದೆ. ಲಕ್ಷಾಂತರ ಜನ ದರ್ಶನವನ್ನ ಮಾಡ್ತಾ ಇದ್ದಾರೆ ಪ್ರತಿನಿತ್ಯ ಅಲ್ಲಿ ರಾಮನವಮಿನೇ. ಇವತ್ತಿನ ಈ ವಿಶೇಷ ದಿನ ಬಾಲರಾಮನನ್ನ ಕಣ್ತುಂಬಿಕೊಳ್ಳಿಕ್ಕೋಸ್ಕರ ಅಲ್ಲಿ ನೂಕು ನುಗ್ಗಲಿದೆ. ಅದರ ಜೊತೆಗೆ ಈ ಒಂದು ವಿಸ್ಮಯ ನೋಡಿ ಎಷ್ಟು ವಿಶೇಷವಾಗಿದೆ ಅಂತ, ಎಷ್ಟು ಅದ್ಭುತ ಕ್ಷಣ ಇದು, ಎಂಥ ಅದ್ಭುತ ಕ್ಷಣ. ಆ ಕಪ್ಪು ಶಿಲೆಯಲ್ಲಿರುವಂಥ ಬಾಲರಾಮನ ಹಣೆಯಲ್ಲಿ surya tilak ಇಟ್ಟಿದ್ದಾನೆ. ಸೂರ್ಯನ ವಂಶಜರು ರಾಮ ಇಲ್ಲ, ಸೂರ್ಯನ ವಂಶಜ ರಾಮ. ರಾಮ ಹುಟ್ಟುವಂತ ಸಂದರ್ಭದಲ್ಲಿ ಯಜ್ಞವನ್ನ ಮಾಡ್ಲಾಗ್ತಾ ಇತ್ತಲ್ಲ, ದಶರಥ ಮಹಾರಾಜ ಯಜ್ಞವನ್ನ ಮಾಡ್ತಾ ಇದ್ರಲ್ಲ, ಆ ಸಂದರ್ಭದಲ್ಲಿ ಸೂರ್ಯದೇವ ಭೂಲೋಕಕ್ಕೆ ಬಂದಿದ್ರು. ತದನಂತರ ರಾಮನ ಪಟ್ಟಾಭಿಷೇಕ ಆಗ್ಬೇಕಾದ್ರೆ, ರಾಮ ರಾಜ ಆಗುವಂತ ಸಂದರ್ಭದಲ್ಲಿ ಕೊನೆಯದಾಗಿ ಸೂರ್ಯದೇವ ಭೂಲೋಕಕ್ಕೆ ಬಂದಿದ್ದು. ಅಲ್ಲಿ ಸೂರ್ಯಕುಂಡ ಅಂತನೂ ಕೂಡ ಇದೆ ಅಯೋಧ್ಯೆಯಲ್ಲಿ, ಸೂರ್ಯನ ವಂಶಜ. ನೀವು ಅಯೋಧ್ಯೆಯಲ್ಲಿ ಯಾರಾದರೂ ಹೋಗುವಂತ ಸಂದರ್ಭದಲ್ಲಿ, ಅಯೋಧ್ಯೆಗೆ ಹೋದಂತ ಸಂದರ್ಭದಲ್ಲಿ ಫಸ್ಟ್ ಸಿಗುವಂಥದ್ದೇ ಅಯೋಧ್ಯೆ ಎಂಟ್ರಿಯಲ್ಲಿ ಸೂರ್ಯದೇವನ ಒಂದು ಆರ್ಚ್ ಸಿಗುತ್ತೆ.
ನಾ 12 ದಿನಗಳ ಕಾಲ ರಾಮನ ಜನ್ಮಭೂಮಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಕಳೆದಂಥ ಅದ್ಭುತ ಕ್ಷಣಗಳು ಕೂಡ ಈಗಲೂ ನೆನಪಾಗುತ್ತೆ. ಆ ವೈಭವ ಮರುಕಳಿಸುವಂತೆ ಮಾಡಿರುವಂಥದ್ದು. ಆ ಮಂದಿರವನ್ನ ನೋಡ್ತಾ ಇದ್ರೆ, ಕಣ್ತುಂಬಿಕೊಳ್ತಾ ಇದ್ರೇನೆ ಎಂಥ ಅದ್ಭುತ ಇದು ಅಂತ ಅನ್ಸುತ್ತೆ. ರಾಮನೂರಲ್ಲಿ ಓಡಾಡ್ಬೇಕಾದ್ರೆ ಒಂದು ಧನ್ಯತಾ ಭಾವ ಅದು.
श्री राम रघुरैया अवधपुर बाजे बधैया हो।
ರಾಮ ಮಂದಿರದಲ್ಲಿ ಬಾಲರಾಮನನ್ನ ಕೂರಿಸಲಾಗಿದೆಯಲ್ಲ, ಇನ್ನ ಬಾಲರಾಮನ ಮೂರ್ತಿಯನ್ನ ಕೆತ್ತಿರುವಂತ ನಮ್ಮ ಹೆಮ್ಮೆಯ ಕನ್ನಡಿಗ ಅರುಣ್ ಯೋಗಿರಾಜ್ ಕೂಡ ಹೋಗಿದ್ದಾರೆ ಅಲ್ಲಿಗೆ.
जन्मे राम रघुरैया अवधपुर बाजे बधैया हो। सारी अयोध्या में धूम मची है, सारी अयोध्या में धूम मची है, भारी है भीड़ अंगनैया अवधपुर बाजे बधैया हो।
ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನ ಮಾಡಲಾಗ್ತಾ ಇದೆ ಅಯೋಧ್ಯೆಯಲ್ಲಿ. ಹೇಳ್ತಾ ಇದ್ನಲ್ಲ, ಇವತ್ತು ವಿಶೇಷ ದಿನ, ಆದ್ರೆ ಪ್ರತಿದಿನನೂ ಕೂಡ ಅಲ್ಲಿ ರಾಮ ಜಪ ಇದೆ. ಪ್ರತಿದಿನನೂ ಕೂಡ ಒಂದು ರೀತಿಯಾಗಿ ರಾಮನವಮಿನೇ ಅಲ್ಲಿ.
प्रभु श्री राम लला का प्राकट्य हो चुका है। प्रभु श्री राम लला पधार चुके हैं अपने।
ಇದ್ರ ಬಗ್ಗೆ ಮತ್ತಷ್ಟು ಮಾತಾಡ್ಲಿಕ್ಕೆ ನಮ್ಮ ಜೊತೆ ಕಮಲಾಕರ್ ಭಟ್ ಅವರು, ಆಧ್ಯಾತ್ಮಿಕ ಚಿಂತಕರು, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ತೆ.
ಒಂದು ಅದ್ಭುತ ಕ್ಷಣಕ್ಕೆ, ವಿಸ್ಮಯಕಾರಿಯಾದಂಥ ಒಂದು ದಿನಕ್ಕೆ, ಆ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ. ಅಂದ್ರೆ ಆ ಸೂರ್ಯ ರಶ್ಮಿ ತಿಲಕವನ್ನ ಇಟ್ಟಿರುವಂಥದ್ದು ಬಾಲರಾಮನಿಗೆ. ಸೂರ್ಯನ ವಂಶಜರು ರಾಮನ ಕುಟುಂಬದವರು. ಈ ಕ್ಷಣಕ್ಕೆ, ಅದೇ ಈ ಕ್ಷಣದ ಸಂದರ್ಭದಲ್ಲಿ ಏನ್ ಹೇಳಿಕ್ ಬಯಸ್ತೀರಾ?
ಸನಾತನ ವ್ಯವಸ್ಥೆಗಳ ಅದ್ಭುತವಾದಂತಹ ಸಾಹಿತ್ಯವನ್ನ ನಮಗೆ ತೋರಿಸಿಕೊಟ್ಟಂತವರು ಋಷಿಮುನಿಗಳು. ಅನೇಕ ದೇವಸ್ಥಾನಗಳನ್ನ ನಾವು ನೋಡ್ತೇವೆ. ಉದಾಹರಣೆಗೆ ಹೇಳೋದಾದ್ರೆ ಮಕರ ಸಂಕ್ರಾಂತಿಯ ದಿನ ಇಲ್ಲೇ ಬೆಂಗಳೂರಿನಲ್ಲೇ ನಡೀತಕ್ಕಂಥ ವಿಸ್ಮಯ ಅಂತ ಹೇಳಿ ಗವಿಗಂಗಾಧರೇಶ್ವರನ ಪಾದಸ್ಪರ್ಶವನ್ನು ಮಾಡಿ ಹೋಗ್ತಾನೆ ಸೂರ್ಯದೇವ ಅನ್ನುವಂಥದ್ದು. ಅಯೋಧ್ಯಾಪುರವಾಸಿಯಾಗಿರ್ತಕ್ಕಂಥ ಬಾಲರಾಮನ ಸನ್ನಿಧಾನದಲ್ಲಿ ರಾಮ ನವಮಿಯ ದಿನ ತಿಲಕವನ್ನಿಟ್ಟಿರ್ತಕ್ಕಂಥದ್ದು ಅತ್ಯಂತ ಶ್ರೇಯಸ್ಕರ ಮತ್ತು ನಮ್ಮೆಲ್ಲರಿಗೂ ಕೂಡ ಅದನ್ನು ಕಣ್ತುಂಬಿಕೊಳ್ತಕ್ಕಂಥ ಭಾಗ್ಯವನ್ನ ರಾಮ ಕೊಟ್ಟಿದ್ದಾನೆ ಅಂತಲೇ ನಾವು ತಿಳ್ಕೋಬೇಕಾಗತ್ತೆ. ಮತ್ತೆ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಸೂರ್ಯ ರಶ್ಮಿ ಬೀಳುವುದರಿಂದ ಪಾಸಿಟಿವ್ ಎನರ್ಜಿ ಅಂತ ಏನ್ ಕರಿತೀವಿ, ಸಕಾರಾತ್ಮಕವಂತ ಶಕ್ತಿ ಎನ್ನುವಂಥದ್ದು ವೃದ್ಧಿ ಆಗ್ತದೆ ಅಂತ. ನಮಗೆ ಅಂದ್ರೆ ವೈದ್ಯಕೀಯ ವ್ಯವಸ್ಥೆಗಳನ್ನು ಕೂಡ ನೋಡಿದಾಗ ನಮಗೆ ಎಷ್ಟು ಮುಖ್ಯವಾಗಿರುತ್ತೆ ಅಂದ್ರೆ, ಸಿ ವಿಟಮಿನ್ ಕೊರತೆ ಇದ್ದಂತಹ ರೋಗಿಗಳಿಗೆ ಡಾಕ್ಟರ್ಗಳು ಹೇಳುವಂತದ್ದು ಬಾಳ ಬಿಸಿಲಿನಲ್ಲಿ ಅಂದ್ರೆ ಎಳೆ ಬಿಸಿಲಿನಲ್ಲಿ ಕೂತ್ಕೊಳ್ಳಿ ಅನ್ನುವಂತ ಮಾತುಗಳನ್ನ ಆಡ್ತಾರೆ. ಅದರ ಅರ್ಥ ಏನು ಅಂತ ಕೇಳಿದ್ರೆ, ದೇವತಾ ರಶ್ಮಿ, ದೇವತಾ ಶಿಲೆಗಳಿಗೂ ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ವೈಜ್ಞಾನಿಕ ವ್ಯವಸ್ಥೆ ಮತ್ತೆ ನಮ್ಮ ಧಾರ್ಮಿಕ ವ್ಯವಸ್ಥೆಗಳು ಎರಡೂ ಕೂಡ ಹೇಳ್ತಕ್ಕಂಥದ್ದು ಏನು ಕೇಳಿದ್ರೆ, ಪಂಚಭೌತಿಕವಾದಂತಹ ವ್ಯವಸ್ಥೆಗಳು ಸಮಾನಾಂತರ ಇದ್ದಾಗ ನಮಗೆ ಅದು ಸರಿಯಾದಂತಹ ರಿಸಲ್ಟ್ ಅನ್ನು ಕೊಡ್ತದೆ ಅಥವಾ ಒಳ್ಳೆಯ ಉತ್ತಮವಾದಂತಹ ಫಲಿತಾಂಶವನ್ನು ಕೊಡುತ್ತೆ ಅಂತಕ್ಕಂಥ ದೃಷ್ಟಿಯಿಂದಾಗಿ ಆ ರಾಮನ ಒಂದು ಲಲಾಟ ಅಂತ ಕರೀತೇವೆ, ಹಣೆಯನ್ನ, ಹಣೆಯ ಭ್ರೂರ್ ಮಧ್ಯ ಅಂತ ಕರೀತೇವೆ. ಆ ಭ್ರೂರ್ ಮಧ್ಯ ಭಾಗಕ್ಕೆ ಸ್ಪರ್ಶವನ್ನ ಮಾಡಿದಾಗ, ಸೂರ್ಯರಶ್ಮಿ ಸ್ಪರ್ಶವನ್ನು ಮಾಡಿದಾಗ ಒಂದು ಕಡೆನಲ್ಲಿ ನಕಾರಾತ್ಮಕವಾದಂತಹ ಶಕ್ತಿಗಳು ಹೊರ ಹೋಗುವುದ್ರ ಜೊತೆಗೆ ಇನ್ನೊಂದು ಚೈತನ್ಯ ಎನ್ನುವಂಥದ್ದು ವೃದ್ಧಿ ಆಗ್ತದೆ ಅಂತ. ಯಾಕೆಂತ ಕೇಳಿದ್ರೆ ಪ್ರತಿಷ್ಠೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಚತುರ್ನವತಿ ಕಲಾ ಮಂತ್ರಗಳಿಂದ ದೇವತೆಗಳನ್ನು ಪ್ರತಿಷ್ಠೆ ಮಾಡಿರ್ತಾರೆ. ಆ ಚತುರ್ನವತಿ ಕಲಾ ಮಂತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಅಗ್ನಿ ತತ್ವ ಎನ್ನುವಂತಹ ಕಲೆಯನ್ನು ಕೂಡ ಆವಾಹನೆಯನ್ನು ಮಾಡಿರಲಾಗತ್ತೆ. ಆದ್ರಿಂದ ಆ ಕಲೆಯನ್ನ ಆವಾಹನೆ ಮಾಡುವುದರಿಂದ, ಆ ರಶ್ಮಿಯನ್ನು ನೋಡೋದ್ರಿಂದ ನಮ್ಮ ದೇಹದಲ್ಲಿ ಉಲ್ಬಣಿಸುವಂತಹ ಅನೇಕ ರೋಗಗಳು ಕೂಡ ನಿವಾರಣೆ ಆಗ್ತಕ್ಕಂತಹ ವ್ಯವಸ್ಥೆಗಳು ಇರೋದ್ರಿಂದ ಇದೊಂದು ಅದ್ಭುತವಾದಂತಹ ವ್ಯವಸ್ಥೆ ಅಂತೇಳಿ ಹೇಳ್ಬೋದು.
ಅಂದ್ರೆ ಈ ಸೂರ್ಯ ರಶ್ಮಿ ಆಗ್ತಾ ಇದೆಯಲ್ಲ, ರಾಮನವಮಿಯ ಸಂದರ್ಭದಲ್ಲೇ ಸೂರ್ಯ ತಿಲಕ, ಸೂರ್ಯನ ಅಭಿಷೇಕ ಮಾಡ್ಲಿಕ್ಕೆ ಕಾರಣ ಏನು ಅಂತ ನೋಡ್ಬೋದು ಅಂತ.
ಅಂದ್ರೆ ಯಾವತ್ತೂ ಕೂಡ ಅಷ್ಟೇನೆ, ಒಂದೊಂದು ಪರ್ವಕಾಲ ಅಂತ ಕರೀತೇವೆ. ನಮಗೆ ಒಂದೊಂದು ವ್ಯವಸ್ಥೆಗಳನ್ನು ನೋಡಿದಾಗ ಈ ರಾಮನವಮಿ ಅಂತದ್ದು ನಮಗೆ ರಾಮನ ಅವತಾರ ಆದಂತಹ ದಿನವೇನಿದೆಯೋ ತ್ರೇತೆ ಎನ್ನುವಂಥದ್ದು ರಾಮನ ವ್ಯವಸ್ಥೆಗಳಲ್ಲಿ ಆ ದಿನದಿಂದ ಆರಂಭ ಆಯ್ತು ಎನ್ನುವಂತಹ ರಾಮಶಕೆ ಆರಂಭ ಆಯ್ತು ಅಂತಕ್ಕಂತಹ ದ್ಯೋತಕ. ಮತ್ತೆ ಜೊತೆಗೆ ಅಂತ ಕೇಳಿದ್ರೆ ಸೂರ್ಯನ ವಂಶದಲ್ಲಿ ಹುಟ್ಟಿರ್ತಕ್ಕಂತಹ ರಾಮನ ವ್ಯವಸ್ಥೆಗಳೇನಿದೆಯೋ ಆ ರಾಮನ ವ್ಯವಸ್ಥೆಗಳಲ್ಲಿ ಆ ತಿಲಕವನ್ನ ಇಟ್ಟಿರ್ತಕ್ಕಂಥದ್ದು ಸಾಕ್ಷಾತ್ ಸೂರ್ಯದೇವನಿಗೂ ಕೂಡ ರಾಮನ ಮೇಲೆ ಅಪಾರವಾದಂತಹ ಪ್ರೀತಿ, ರಾಮನ ಮೇಲೆ ಅಪಾರವಾದಂತಹ ಗೌರವ. ಸಾಕ್ಷಾತ್ ಸೂರ್ಯನಾರಾಯಣನೇ ಅವನನ್ನು ದರ್ಶನ ಮಾಡಿ ಅವನಿಗೆ ಅಭಿನಂದಿಸ್ತಾ ಇದ್ದಾನೆ, ಅಭಿವಂದಿಸ್ತಾ ಇದ್ದಾನೆ ಅಂತಕ್ಕಂಥ ವ್ಯವಸ್ಥೆಗಳನ್ನ ನಾವು ತಿಳ್ಕೋಬಹುದು. ಪ್ರಕೃತಿ ಸಹಜವಾಗಿರ್ತಕ್ಕಂಥ ವ್ಯವಸ್ಥೆಗಳಲ್ಲಿ ಇವೆಲ್ಲವೂ ಕೂಡ ಆಗುವಂತ ವಿಸ್ಮಯಗಳೇನಿದೆ, ಆ ವಿಸ್ಮಯಗಳಿಂದಾಗಿ ಎಲ್ಲರೂ ಕೂಡ ಪುಳಕಿತರಾಗ್ತಾರೆ. ಜನರ ಭಾವಗಳು ಸಾತ್ವಿಕ ಮಾರ್ಗದಲ್ಲಿ ಇಂದಿಗೂ ಕೂಡ ಇಂತಹ ವ್ಯವಸ್ಥೆಗಳು ನಮ್ಮ ಸನಾತನ ವ್ಯವಸ್ಥೆಗಳಲ್ಲಿ ಅನ್ನುವಂತಹ ಭಾವನೆಗಳಿಗೆ ಮನುಷ್ಯ ಬರ್ತಾನೆ. ಅದರ ಜೊತೆಗೆ ಅನೇಕ ರೀತಿಯಾಗಿರ್ತಕ್ಕಂತಹ ದೇಹದಲ್ಲಿ ನಾವೇನು ಕೇಳಿದ್ರೆ 64 ಅಲ್ಟ್ರಾ ವೈಲೆಟ್, 32 ಅಲ್ಟ್ರಾ ವೈಲೆಟ್ ರೇಸ್ ಅಂತ ಕರೀತಾರೆ. 64 ಕಿರಣಗಳು, ಆ 64 ಕಿರಣವನ್ನ ಸೂರ್ಯರಶ್ಮಿಯು ಕೂಡ ಒಂದಾಗಿರುತ್ತೆ. ಆದ್ರಿಂದ ಭೂಮಂಡಲದ ಮೇಲೆಯೂ ಮತ್ತೆ ಸಾತ್ವಿಕವಾದಂತಹ ಪ್ರಕೃತಿಯ ಮೇಲೆಯೂ ಕೂಡ ಇದು ತನ್ನ ಪ್ರಭಾವವನ್ನು ಬೀರಬಹುದಾದಂತಹ ಸಂಕೇತ ಅಂತ ಸೂಚಿಸಬಹುದು.
ಧನ್ಯವಾದ ಕಮಲಾಕರ ಭಟ್ ಅವರೇ, News18 ಜೊತೆ ಮಾತನಾಡಿದಕ್ಕೆ. ನಮ್ಮ ಜೊತೆ ವಜ್ರದೇಹಿ ಶ್ರೀಗಳು ಇದ್ದಾರೆ ಮಾತಾಡ್ಲಿಕ್ಕೆ. ನಮಸ್ಕಾರ ಶ್ರೀಗಳೇ.
ದೇವತಾನುಗ್ರಹ ರಾಮನವಮಿ, ಶ್ರೀರಾಮನವಮಿ.
ರಾಜಶೇಖರಾನಂದ ಶ್ರೀಗಳೇ, ಅಯೋಧ್ಯೆಯಲ್ಲಿ ನಾವು ನೋಡಿದ್ವಿ, ಅಯೋಧ್ಯೆಯಲ್ಲಿ ದಿನಗಳನ್ನ ಕಳೆದಿದ್ವಿ. ಆ ಸಂದರ್ಭದಲ್ಲಿ ಅಲ್ಲಿನ ಅದ್ಭುತ ಕ್ಷಣಗಳನ್ನ ಕಣ್ತುಂಬಿಕೊಂಡಿದ್ವಿ ನಾವು. ಇವತ್ತು ರಾಮನವಮಿಯ ಸಂದರ್ಭದಲ್ಲಿ ಸೂರ್ಯನ ರಶ್ಮಿ ಬಾಲರಾಮನ ಹಣೆಗೆ ತಿಲಕವನ್ನ ಇಟ್ಟಿರುವಂತದನ್ನ ನೋಡ್ತಾ ಇದ್ರೆ ಆ ಅದ್ಭುತ ಕ್ಷಣಗಳನ್ನ ಹೇಗೆ ವರ್ಣಿಸ್ತೀರಿ ನಿಮ್ಮ ಮಾತುಗಳಲ್ಲಿ?
ಹೌದು, ನಾವು ಶ್ರೀರಾಮ ಮಂದಿರದಲ್ಲಿದ್ದಂತಹ ಸಂದರ್ಭದಲ್ಲಿ ಆ ಭಗವಂತನ ಪ್ರತಿಷ್ಠೆಯಲ್ಲಿ ನಾವು News18 ಜೊತೆ ಇದ್ದೆವು. ಆ ಸಂದರ್ಭದಲ್ಲಿ ಭಗವಂತನನ್ನ ಕಣ್ತುಂಬಿಕೊಂಡಾಗ ನಮ್ಗನ್ನಿಸಿದ್ದು, ರಾಮನವಮಿಯ ಶುಭಾವಸರದಲ್ಲಿ ಶ್ರೀರಾಮ ನಮ್ಗೆ ಸೂರ್ಯರಶ್ಮಿಯಲ್ಲಿ ಜಗತ್ತಿಗೆ ಒಂದು ಸೂರ್ಯ ತಿಲಕವನ್ನ ಇಟ್ಟು ಆ ಸೂರ್ಯನ ವಂಶ ಇಕ್ಷ್ವಾಕು ವಂಶ ಅನ್ನುವಂತ ಹೆಸರನ್ನ ಜಗಜ್ಜಾಹೀರು ಮಾಡ್ತಾನೆ. ಅದರ ಜೊತೆಗೆ ನಮ್ಮ ಆಸೆ ಇರುವಂತದ್ದು, ಮುಂದೆ ಚುನಾವಣೆ ಬರ್ತಾ ಇದೆ, ರಾಮರಾಜ್ಯವನ್ನ ಕರುಣಿಸು ಶ್ರೀರಾಮ ಅಂತ ನಾವು ಅವನಲ್ಲಿ ನಿತ್ಯ ಪ್ರಾರ್ಥಿಸ್ತೇವೆ.
ಯಾಕೆ ಅಂತಂದ್ರೆ ರಾಮರಾಜ್ಯದಲ್ಲಿ ಪಶು ಪಕ್ಷಿ ಪ್ರಾಣಿಗಳಿಂದ ಹಿಡಿದು ಮಾನವ ಸಹಜವಾದ ಬದುಕಿನಲ್ಲಿ ಯಾರಿಗೂ ದುಃಖ ದುಮ್ಮಾನವಿರಲಿಲ್ಲಂತೆ. ಅದನ್ನೆಲ್ಲವನ್ನು ರಾಮನೇ ತಗೊಳ್ತಾ ಇದ್ದ ಎನ್ನುವಂತಹ ಇತಿಹಾಸವನ್ನ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಲ್ಲಿ ಉಲ್ಲೇಖ ಮಾಡ್ತಾರೆ. ರಾಮ ವನವಾಸಕ್ಕೆ ಹೋದಾಗ ಪ್ರಜೆಗಳಿಗೆ ದುಃಖ ಆಯ್ತಂತೆ. ಆವಾಗ ಶ್ರೀರಾಮ ಹೇಳ್ತಾನೆ, ಯಾರು ದುಃಖಿಸಬೇಡಿ, 14 ವರ್ಷ ನನಗೆ ವನವಾಸ ಇದೆ, ತಿರುಗಿ ನಾನು ಪುನರಪಿ ಸಾಕೇತಪುರಕ್ಕೆ ಬರ್ತೇನೆ, ಅರ್ಥಾತ್ ಅಯೋಧ್ಯಾಪುರಕ್ಕೆ ಬರ್ತೇನೆ. ಆವಾಗ ಸಾಕೇತಪುರ ಅರ್ಥಾತ್ ಅಯೋಧ್ಯ ಇಡೀ ರಾಮರಾಜ್ಯವಾಗಿ ಸುಭಿಕ್ಷವಾಗಿ ಈ ದೇಶ ಸಮೃದ್ಧಿ ಆಗ್ತದೆ ಅಂತ ಶ್ರೀರಾಮ ಹರಸ್ತಾನಂತೆ. ಆ ಸಂದರ್ಭದಲ್ಲಿ ಭರತ ರಾಮನ ನಿರೀಕ್ಷೆಯಲ್ಲಿದ್ದು ಶ್ರೀರಾಮ ಬಂದ ಕೂಡಲೇ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನ ಮಾಡಿ ಭರತ ಘೋಷಣೆಯನ್ನ ಮಾಡ್ತಾನೆ, ಯಾವಾಗ ಶ್ರೀರಾಮ ದೇವರು ಪಟ್ಟಾಭಿಷಿಕ್ತರಾದರೂ ಇಂದಿನಿಂದ ನಮ್ಮ ಸಾಕೇತಪುರ ರಾಮರಾಜ್ಯ ಆಯಿತು ಅಂತ. ಅದನ್ನೇ ಗಾಂಧೀಜಿಯವರು ಉಲ್ಲೇಖ ಮಾಡ್ತಾರೆ. ಅಂತಹ ಒಂದು ಶುಭಾವಸರದಲ್ಲಿ ಈ ಸಂವತ್ಸರ ಕ್ರೋಧಿ ನಾಮ ಸಂವತ್ಸರ, ಈ ಶುಭಾವಸರದಲ್ಲಿ ರಾಮನವಮಿ ಬಂದಿದೆ. ಅರ್ಥಾತ್ ನೋಡಿ, ಶುಭಕೃತ್ನಾಮ ಸಂವತ್ಸರದಲ್ಲಿ ಶ್ರೀರಾಮ ಪ್ರತಿಷ್ಠೆಯಾದ ಎರಡು ಬಂದಿದೆ ಶುಭಕೃತ್ನಾಮ ಸಂವತ್ಸರದಲ್ಲಿ. ಹಾಗಾಗಿ ರಾಮನ ಪ್ರತಿಷ್ಠೆ ಶೋಭಕೃತ್ನಾಮ ಸಂವತ್ಸರದಲ್ಲಿ ಆಯಿತು. ಕ್ರೋಧಿನಾಮ ಸಂವತ್ಸರದಲ್ಲಿ ಪ್ರಸ್ತುತ ರಾಮನವಮಿ ಬಂತು. ಹಾಗಾಗಿ ಈ ಕ್ರೋಧಿನಾಮ ಸಂವತ್ಸರದ ರಾಮನವಮಿ ನಮಗೆಲ್ಲರಿಗೂ, ನಾವು ನೀವೆಲ್ಲ ಸೇರಿ News18 ವೀಕ್ಷಕ ಬಂಧುಗಳಿಗೂ ನಮ್ಮ ಪ್ರಾರ್ಥನೆ, ರಾಮರಾಜ್ಯವೇ ನಮಗೂ ಒದಗಿ ಬರಲಿ ಅಂತ.
ಸೂರ್ಯನ ಅಭಿಷೇಕದ ಮಹತ್ವ ಅಂತ ನಾವು ನೋಡೋದಾದ್ರೆ ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ,
ಒಂದು ಈ ಸೂರ್ಯ ಅನ್ನುವಂತಹ ಶಬ್ದವನ್ನ ಹೇಳುವಾಗ ಭಗವಂತನನ್ನ ಒಂದು ಮಾತನ್ನ ಹೇಳ್ತಾರೆ. ಸೂರ್ಯ ಜಗತ್ತ ಚಕ್ಷು ಅಂತ, ಜಗತ್ತಿಗೆ ಅವ ಕಣ್ಣು. ಅದನ್ನ ಸೂರ್ಯ ಮತ್ತೆ ಚಂದ್ರ ಎನ್ನುವಂತಹ ದಿವ್ಯ ತೇಜಸ್ಸು, ಬಲ ಕಣ್ಣನ್ನ ಸೂರ್ಯನ ಕಣ್ಣು ಅಂತಲೂ, ಎಡ ಕಣ್ಣನ್ನ ಚಂದ್ರನ ಕಣ್ಣು ಅಂತಲೂ, ಅಂದ್ರೆ ಸೂರ್ಯನಾಡಿ ಮತ್ತೆ ಚಂದ್ರನಾಡಿ, ಇಡನಾಡಿ ಪಿಂಗಳನಾಡಿ, ಹೀಗೆ ಮೂರು ಆವರ್ತದಲ್ಲಿ ಸೂರ್ಯ ಚಂದ್ರನನ್ನ ಉಲ್ಲೇಖಿಸುವುದು ಉಂಟು. ಹಾಗಾಗಿ ನಮ್ಮ ದೇಹದಲ್ಲಿರುವಂತಹ ಬಲ ಮತ್ತೆ ಎಡ ಕಣ್ಣುಗಳಿಗೆ ಎಡ ಮತ್ತೆ ಪಿಂಗಳ ಎಂತಲೂ ಮತ್ತೆ ಸೂರ್ಯನಾಡಿ ಚಂದ್ರನಾಡಿ ಅಂತಲೂ ಉಲ್ಲೇಖಿಸ್ತೇವೆ. ಈ ಸೂರ್ಯ ರಶ್ಮಿಯ ಸಂದರ್ಭದಲ್ಲಿ ಅರ್ಥಾತ್ ಸೂರ್ಯ ಜಗತ್ತಿಗೆ ಚಕ್ಷು ಯಾಕಾದ ಅಂತ ಕೇಳಿದ್ರೆ, ಸೂರ್ಯ ಉದಯವಾಗದೆ ನಮ್ಮ ದಿನಚರಿಗಳು ನಡೆಯೋದಿಲ್ಲ. ಹಾಗಿರುವುದರಿಂದ ಇವತ್ತು ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಇಂಗ್ಲೆಂಡ್ ದೇಶವನ್ನ ಕರೀತೇವೆ ನಾವು. ಹಾಗಿರುವುದರಿಂದ ಈ ಸೂರ್ಯನ ತೇಜಸ್ಸನ್ನ ನಮ್ಗೆ ಗಮನಿಸುವಾಗ ರಾಮ ಸೂರ್ಯ ವಂಶಜ ಅಂತ. ಹಾಗಾಗಿ ಅಲ್ಲಿ ಒಂದು ಉಲ್ಲೇಖವನ್ನ ಮಾಡಬೇಕು, ಸೂರ್ಯ ವಂಶಜನಾಗಿರ್ತಕ್ಕಂಥ ರಾಮನ ಹಣೆಯ ಮೇಲೆ ಸೂರ್ಯ ಮುತ್ತಿಕ್ಕಬೇಕು ಅಂತಂದ್ರೆ ಇವತ್ತಿಗೂ ನಮ್ಮ ಹಿಂದೂ ಧರ್ಮದ ಶಾಸ್ತ್ರದ ಒಳಗೆ ನಮ್ಮಲ್ಲಿರುವಂತಹ ಆಜ್ಞಾಚಕ್ರ ಅಂತ ನಾವು ಹಣೆಯ ತಿಲಕ ಅಂತ ನಾವು ಏನ್ ಹೇಳ್ತೇವೆ, ಅಲ್ಲಿಗೆ ನಾವೊಂದು ತಿಲಕವನ್ನ ಇಟ್ಟರೆ ಸತ್ಯ ಹೇಳಬೇಕು ಪೃಥ್ವಿ ಅವರೇ, ಯಾವುದೇ ಕಾರಣಕ್ಕೂ ನಮ್ಗೆ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ ಎನ್ನುವುದನ್ನು ತಿಲಕ ಬಿಟ್ಟು ಜಗತ್ತಿಗೆ ಸಾರಿದ್ದಾನಂತೆ. ಹಾಗಾಗಿ ಆ ವಾಸ್ತು ತಜ್ಞರು ಬಹಳ ಆಲೋಚನೆ ಮಾಡಿ ಬಹಳ ಅಧ್ಯಯನ ಮಾಡಿ ರಾಮನ
ಈ ಕಲ್ಪನೆನೇ ಅದ್ಭುತ ಅನ್ಸುತ್ತೆ ಶ್ರೀಗಳೇ ಅಲ್ವಾ? ಸೂರ್ಯನ ತಿಲಕ ಇಡಿಸುವಂತದ್ದು ಅಂತ
ಬಹಳ ಅದ್ಭುತ ಪೃಥ್ವಿಜಿ. ಒಂದು ನಾವು News18 ನಲ್ಲಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ನಾವು ಅಯೋಧ್ಯೆಯಲ್ಲಿ ಕುಳಿತುಕೊಂಡು ನಾವು News18 ನಲ್ಲಿ ಚರ್ಚೆ ಮಾಡ್ತೇವೆ, ನಿಮ್ಮ ಜೊತೆ ಡಿಬೇಟ್ ನಮಗನ್ನಿಸಿದ್ದು ಸರಯು ರಾಮನನ್ನ ತೊಳೆದುಕೊಂಡು ಬರ್ತಾ ಇದ್ದಾಳೆ. ಆ ಸನ್ನಿವೇಶದಲ್ಲಿ ರಾಮನ ಪಾದವನ್ನ ತೊಳೆದಂತ ಸರಯುವಿನ ಮೇಲೆ ಸೂರ್ಯರಶ್ಮಿ ಬಿದ್ದಾಗ ಅಲ್ಲಿರುವಂತಹ ಸಹಜವಾಗಿರುವಂತಹ ಮೀನುಗಳೆಲ್ಲ ಮೇಲೆ ಬಂದು ಸೂರ್ಯರಶ್ಮಿಯನ್ನ ಆಹ್ವಾನಿಸ್ತಾ ಇದ್ದವು ಎನ್ನುವುದನ್ನ ವಾಲ್ಮೀಕಿ ಹೇಳ್ತಾರೆ. ಹಾಗಿರುವುದರಿಂದ ವಾಲ್ಮೀಕಿ ಗಿರಿ ಸಂಭೂತ ರಾಮಸಾಗರ ಗಾಮಿನಿ ಪುನಾತಿ ಭುವನಂ ಪುಣ್ಯಂ ರಾಮಾಯಣ ಮಹಾನದಿ ಎನ್ನುವಂತಹ ಶ್ಲೋಕವನ್ನ ವಾಲ್ಮೀಕಿ ಮಹರ್ಷಿಗಳು ಉಲ್ಲೇಖಿಸ್ತಾರೆ. ಹಾಗಿರುವುದರಿಂದ ಅಂತಹ ಒಂದು ಭವ್ಯವಾದಂತಹ ಸೂರ್ಯನ ಕಿರಣ ಶ್ರೀರಾಮನನ್ನ ಮುತ್ತಿಕ್ಕಿದಾಗ, ಇವತ್ತು ನಾವೆಲ್ಲ ಶ್ರೀರಾಮನ ದರ್ಶನವನ್ನ ಮಾಡಿದಾಗ ನೋಡಿ ಆ ಬಿಂಬ ಇದೆಯಲ್ಲ, ಆ ಬಿಂಬ ಬಹಳ ತೇಜಸ್ಸಿನಿಂದ ಕೂಡಿರ್ತದೆ. ನಾವಲ್ಲಿ ನಿಂತು ನಮ್ಮ ಮನಸ್ಸಿನ ಆಕಾಂಕ್ಷೆಗಳನ್ನ ಭಗವಂತನಲ್ಲಿ ಹೇಳಿದಾಗ ಭಗವಂತ ನಮಗೆ ರಾಮ ಅಸ್ತು ಅನ್ನುತ್ತಾನೆ ಅಂತ ಒಂದು ದೊಡ್ಡ ಸಂದೇಶ ಇದ್ರೊಳಗಡಗಿದೆ.
ಕೊನೆಯದಾಗಿ ಮಾತನಾಡೋದಾದ್ರೆ ರಾಜಶೇಖರಾನಂದ ಶ್ರೀಗಳೇ, ಸೂರ್ಯದೇವ ಭೂಲೋಕಕ್ಕೆ ದಶರಥ ಮಹಾರಾಜ ಮಕ್ಕಳಾಗದಿರುವಂತಹ ಸಂದರ್ಭದಲ್ಲಿ ಮಕ್ಕಳು ಆಗುವಂತ ನಿಟ್ಟಿನಲ್ಲಿ ಯಜ್ಞ ಯಾಗಾದಿ ಮಾಡುವಂತ ಸಂದರ್ಭದಲ್ಲಿ ಸೂರ್ಯದೇವ ಬಂದಿದ್ದ. ಅದಾದ್ಮೇಲೆ ರಾಮ ರಾಜ ಆಗುವಂತ ಸಂದರ್ಭದಲ್ಲಿ ಕೊನೆಯ ಬಾರಿಗೆ ಭೂಲೋಕಕ್ಕೆ ಬಂದಿದ್ದ ಅನ್ನುವಂಥ ಪ್ರತೀತಿ ಕೂಡ ಇರುವಂತದ್ದು. ನಾವು ಅಯೋಧ್ಯೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಂದು 13 ದಿನ ಇದ್ದಾಗ ಯಾವತ್ತೂ ಬಿಸಿಲೇ ಕಾಣಿಸ್ಕೊಂಡಿರಲಿಲ್ಲ. ಅಲ್ಲಿದ್ದಿದ್ದು -5 ಡಿಗ್ರಿ -4 ಡಿಗ್ರಿ ಹಿಂಗಿತ್ತು. ಆದ್ರೆ ಪ್ರಾಣ ಪ್ರತಿಷ್ಠಾಪನೆಯ ದಿನ ಮಾತ್ರ ಸೂರ್ಯ ಕಾಣಿಸ್ಕೊಂಡಿದ್ದ. ಅವತ್ತು ಕೂಡ ಒಂದ್ ರೀತಿಯಾದಂತಹ ಅದ್ಭುತ ಆಶ್ಚರ್ಯ ಅನ್ನಿಸ್ಬಿಡ್ತು ಅವತ್ತಿನ ಒಂದು ಘಟನೆಯನ್ನ ನೋಡುವಂತ ಸಂದರ್ಭದಲ್ಲಿ. ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಎಂತಹ ಕಾಕತಾಳೀಯ ಮತ್ತೆ ಎಂತಹ ಅದ್ಭುತ ಸನ್ನಿವೇಶ ಅನ್ಸ್ಬಿಡ್ತು ಅವಾಗ್ಲೂ ಕೂಡ. ಅದ್ರ ಬಗ್ಗೆ ನೀವು ಮಾತನಾಡೋದಾದ್ರೆ.
ನೈಜವಾಗಿ ನಮ್ಗೆ ಅನ್ನಿಸಿದ್ದು ಆವತ್ತು ನಾವು News18 ನಲ್ಲಿ ನಾವು ಚರ್ಚೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆವತ್ತು ಪ್ರತಿಷ್ಠೆಯ ರಾತ್ರಿ ನಾವು ಚರ್ಚೆ ಮಾಡಿದ್ದು ಅದು ಸರಯೂ ತಟದಲ್ಲಿ. ನಮ್ಗ ಆ ದಿವಸ ನಾವು ಆವತ್ತಿಗೆ ನಾವು ಹೋಗಿ, ನೀವು 13 ದಿವಸ ಇದ್ರೆ ನಾವು ಹೋಗಿ 6 ದಿವಸ ಆಗಿತ್ತು ಆವತ್ತು. ಆ 6 ದಿವಸದ ಸಂದರ್ಭದಲ್ಲಿ ನಾವು ಎಲ್ಲಿ ನಿಂತು ಸೂರ್ಯ ರಶ್ಮಿಯನ್ನ ನೋಡ್ಲಿಲ್ಲ, ಮೈಯೆಲ್ಲ ಚಳಿಯಿಂದ ಪತರಗುಡ್ತಾ ಇತ್ತು ದೇಹ. ಆ ಸಂದರ್ಭದಲ್ಲಿ ಯಾವಾಗ ನಮ್ಗೆ ಶ್ರೀರಾಮನ ಪ್ರತಿಷ್ಠೆ ಆಯ್ತು, ಆ ಪ್ರತಿಷ್ಠೆಯ ದಿನ ಸೂರ್ಯ ಉದಯ ಆಗಿದೆ ನಮ್ಗೆ. ಶ್ರೀರಾಮ ಆವತ್ತು ಸೂರ್ಯನನ್ನ ಕಂಡಿದ್ದಾನೆ ಸಾಕೇತಪುರ ಅರ್ಥಾತ್ ಅಯೋಧ್ಯೆಯಲ್ಲಿ.
ಆವತ್ತು ನಮ್ಗೆ ಸೂರ್ಯರಶ್ಮಿ ಬೆಳಗ್ಗೆ 7-8 ಗಂಟೆಯಿಂದ ಶುರುವಾದ ಸೂರ್ಯರಶ್ಮಿ ನಮ್ಗೆ 4 ಗಂಟೆವರೆಗೆ ಸಿಕ್ಕಿದ್ದು.
ಎಸ್.
ನಾವು ಹೇಳಿದ್ದೆವು ಪೃಥ್ವಿಜಿ, ಆವತ್ತು ನಮ್ಗೆ ಸೂರ್ಯನ ಶಾಖ ಸಿಕ್ಕಿದ್ದು.
ಹ್ಮ್ ಹ್ಮ್
ನಾವು ಹೇಳಿದ್ದೆವು ರಾಮ ಜನ್ಮಕ್ಕೆ ಬಂದ, ಪುನರಪಿ ರಾಮ ರಾಜ್ಯದ ಪರಿಕಲ್ಪನೆಯೊಂದಿಗೆ ರಾಮ ಜನ್ಮಕ್ಕೆ ಬಂದ, ಸೂರ್ಯ ರಾಮನನ್ನ ಮುತ್ತಿಕ್ಕಿದ ಇವತ್ತು ಅಂತ.
ಹ್ಮ್ ಹ್ಮ್ ಹ್ಮ್
2-3 ಗರುಡಗಳು ಮೇಲಿಂದ ಹಾರಾಡುವ ಸನ್ನಿವೇಶವನ್ನ ನಮ್ಗೆ ಕಂಡಾಗ ಆ ಸೂರ್ಯ ಇಡೀ ಅಯೋಧ್ಯೆಯನ್ನ ಬೆಳಕು ಮಾಡಿದ.
ಹ್ಮ್ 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 ಹ್ಮ್.
ಹೇಳ್ತಾರೆ ಆವತ್ತಿನ ದಿವಸವನ್ನ ದೀಪಾವಳಿ ಅಂತ ಕರೆದ್ರು ಅಂತ.
ಎಸ್. ಹ್ಮ್
ಆ ದೀಪಾವಳಿ ಸೂರ್ಯ ರಶ್ಮಿ ಇದ್ದದ್ರಿಂದಲೇ ನಮ್ಗದು ವೇಗವಾದ ದೀಪಾವಳಿ, ಅದ್ಭುತ ದೀಪಾವಳಿ ಅಂತ ಅವತ್ತಾಯಿತು ಅಂತ ನಾವು ಆವತ್ತು ಕಣ್ಣಾರೆ ಕಂಡವರು ನಿಮ್ಮ ಜೊತೆ.
ಹ್ಮ್. ಎಸ್ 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 ಧನ್ಯವಾದ ಶ್ರೀಗಳೇ, News18 ಜೊತೆ ಮಾತನಾಡ್ತಾ ಅದ್ಭುತವಾಗಿ ವಿಶ್ಲೇಷಣೆಯನ್ನ ನೀಡಿದ್ದಕ್ಕೆ.
ಸಂತೋಷ ಸಂತೋಷ, ಸಮೃದ್ಧಿ ಇರ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.